ಅಖಿಲ ಕರ್ನಾಟಕ ಹೆಳವ ಸಮಾಜದ ಬಂಧುಗಳಲ್ಲಿ ಅಧ್ಯಕ್ಷರಾದ ನಾಗರಾಜ್ ಗುರೂಜಿಯವರ ಒಂದು ನಿವೇದನೆ. ಅಂದರೆ ಎರಡು ಸಾವಿರದ ಮೂರನೇ ಇಸ್ವಿ ನಾನು ಅಂದಿನ ಅಖಿಲ ಕರ್ನಾಟಕ ಹೆಳವ ಜನಾಂಗದ ಸಂಘದಿಂದ ಭಿನ್ನಾಭಿಪ್ರಾಯಗಳ ಮೇರೆಗೆ ಹೊರಬಂದ ನಂತರ ಸಂಘದ ಅಧ್ಯಕ್ಷರನ್ನೂ ಒಳಗೊಂಡಂತೆ ಅವರಿಗೆ ಸಹಕರಿಸುತ್ತಾ ಬಂದಿದ್ದೆನು. ಎರಡು ಸಾವಿರದ ಹತ್ತರ ನಂತರದಲ್ಲಿ ಸಂಘದ ಚಟುವಟಿಕೆಗಳು ಕುಂಠಿತಗೊಂಡವು. ಎರಡು ಸಾವಿರದ ಹತ್ತರ ನಂತರ ಉತ್ತರ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ ಆಗಿನ ಅಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಕೃಷ್ಣಪ್ಪನವರ ವಿಭಿನ್ನವಾದಂತಹ ನಿರ್ಧಾರಗಳು ಮತ್ತು ಚಟುವಟಿಕೆಗಳಿಗೆ ರೋಸಿ ಹೋದ ಹೆಳವ ಸಮುದಾಯದವರು ಇವರ ಸಂಘಟನೆಯಿಂದ ಹೊಡೆದು ಹರಿದು ಹಂಚಿ ಹೋದರು. ಅಂಥ ಸಂದರ್ಭದಲ್ಲಿ ನಾನು ಸನ್ಮಾನ್ಯ ಕೃಷ್ಣಪ್ಪನವರನ್ನು ಗಾಂಧಿನಗರದ ಬಸವಭವನದ ಆವರಣದಲ್ಲಿ ಆಯೋಜಿಸಿದ್ದಂತಹ ಒಂದು ಸಭೆಗೆ ಭೇಟಿ ನೀಡಿ, ಸಂಘವು ಕುಂಠಿತವಾಗಿದೆ, ನನ್ನನ್ನು ಮತ್ತೆ ನಿಮ್ಮ ಜೊತೆ ಕಾರ್ಯನಿರ್ವಹಿಸಲು ಅವಕಾಶ ಮಾಡಿಕೊಡಿ, ನಾನು ನಿಮ್ಮ ಜೊತೆಯಲ್ಲಿ ಸಂಘವನ್ನು ಮತ್ತೆ ಪುನಶ್ಚೇತಗೊಳಿಸೋಣ, ನೀವು ಬಹಳ ಬ್ಯುಸಿಯಾಗಿದ್ದೀರಾ ಎಂದು ಕೇಳಿದಾಗ, ನೀನು ಯಾರೋ, ನಿನಗೂ ಈ ಸಂಘಕ್ಕೂ ಏನು ಸಂಬಂಧ, ನೀನು ಯಾರು ಕರೆದಿದ್ದು ನಿನ್ನನ್ನು, ಹಾಗೆ ಹೀಗೆ ಎಂದು ನನ್ನನ್ನು ನಿಂದಿಸಿ ಬೇಸರಗೊಳ್ಳುವಂತೆ ಮಾಡಿ ಹೊರದಬ್ಬಿದರು. ಆಗ ನಾನು ಹೊರಬಂದು ಸಮಾಜದ ಪ್ರಮುಖರನ್ನು, ಬೆಂಗಳೂರು ಮತ್ತು ಕರ್ನಾಟಕದ ಎಲ್ಲ ಮುಖಂಡರನ್ನು ಭೇಟಿ ಮಾಡಿ ಅವರ ಅವರ ಅಭಿಪ್ರಾಯಗಳನ್ನು ಕಲೆ ಹಾಕಿ ಶಿವಾಜಿನಗರದ ಹೋಟೆಲ್ ರಮಡಾದಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ರಾಜ್ಯದ ಎಲ್ಲ ಮುಖಂಡರ, ಅಂದರೆ ಸಂಸ್ಥಾಪನಾ ಅಧ್ಯಕ್ಷರಾದಂತಹ ಎಂ ಎಸ್ ಎಳವರ್ ಇರಬಹುದು, ಬೆಟ್ಟಯ್ಯನವರಿರಬಹುದು, ಹಾಗೆ ರಾಮಸ್ವಾಮಿಯವರಿರಬಹುದು, ಸನ್ಮಾನ್ಯ ನಮ್ಮ ಮುಖಂಡರಾದಂತಹ ಗೋವಿಂದಣ್ಣನವರಿರಬಹುದು, ಹೀಗೆ ಎಲ್ಲರನ್ನೂ ಒಳಗೊಂಡಂತೆ ಒಂದು ಸಭೆಯನ್ನು ಏರ್ಪಡಿಸಿ ಸಭೆಯ ನಂತರದ ತೀರ್ಮಾನಗಳನ್ನು ನಾವು ಬೇರೆ ಒಂದು ಸಂಘ ಮಾಡೋಣವೆಂದು ತೀರ್ಮಾನಿಸಲಾಯಿತು. ಆದರೂ ಸನ್ಮಾನ್ಯ ಗೋವಿಂದರಾಜು ಅಣ್ಣನವರು ಬೇಡ, ನಾನು ಒಮ್ಮೆ ಗೋ ಕೃಷ್ಣಪ್ಪನವರಲ್ಲಿ ಮಾತನಾಡಿ ನಿಮ್ಮ ಹೊಂದಾಣಿಕೆ ಮಾಡಲು ಪ್ರಯತ್ನಿಸುತ್ತೇನೆ ಎಂದು ಸಮಯಾವಕಾಶ ತೆಗೆದುಕೊಂಡರು. ಆನಂತರದಲ್ಲಿ ಅದು ಸಾಧ್ಯವಾಗಲಿಲ್ಲ. ಹಾಗಾಗಿ ನಾವು ಸುವರ್ಣ ಕರ್ನಾಟಕವನ್ನು ಸ್ಥಾಪನೆ ಮಾಡುವುದು ಅನಿವಾರ್ಯವಾಗಿ ಬಂದು ನೆಲಮಂಗಲದಲ್ಲಿ ಸುವರ್ಣ ಕರ್ನಾಟಕ ಸ್ಥಾಪನೆಯ ತಯಾರಿಗಳನ್ನು ಮಾಡುತ್ತಿದ್ದೆವು. ಹಾಗಾಗಿ ಸುವರ್ಣ ಕರ್ನಾಟಕ ಪ್ರಾರಂಭಿಸುವ ತಯಾರಿಯ ನಂತರ ಎರಡು ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಅವರೇ ನಮ್ಮನ್ನು ಸಂಪರ್ಕಿಸಿ, ನಾನು ಅನ್ಯ ಧರ್ಮ ಅಂದರೆ ಲಿಂಗಾಯತ ಧರ್ಮಕ್ಕೆ ಪರಿವರ್ತನೆಯಾಗಿದ್ದು, ನಾನು ಸಂಘದ ಅಂದರೆ ಬಸವ ಧರ್ಮದ ಪ್ರಚಾರವನ್ನು ಕೈಗೊಳ್ಳುವಂತಹ ನಿರ್ಧಾರದಲ್ಲಿದ್ದೇನೆ. ಹಾಗಾಗಿ ನನಗೆ ಆ ಸಮುದಾಯವನ್ನು ಬೆಳವಣಿಗೆ ಮಾಡಬೇಕಾಗಿದೆ. ನಾನು ಹೆಳವ ಸಮುದಾಯದಲ್ಲಿ ಮುಂದುವರಿಯಲು ಸಾಧ್ಯವಿಲ್ಲ, ಈ ಕಾರ್ಯಕ್ರಮಗಳೂ ಮಾಡಲು ಸಾಧ್ಯವಿಲ್ಲ. ಹಾಗಾಗಿ ನೀವು ಹೆಳವ ಸಮಾಜವನ್ನು ಮುಂದುವರಿಸಿಕೊಂಡು ಹೋಗಿ ಎಂದು, ಬೇರೆ ಸಂಘಟನೆ ಮಾಡುವುದು ಬೇಡ ಎಂದಾಗ ನಾನು ರಾಜ್ಯದ ಮುಖಂಡರ ಅಭಿಪ್ರಾಯವನ್ನೆಲ್ಲ ಕಲೆ ಹಾಕಿ ಎಲ್ಲರೂ ಒಪ್ಪಿದ ಮೇರೆಗೆ ಎರಡು ಸಾವಿರದ ಹದಿನೈದು ಜೂನ್ ಇಪ್ಪತ್ತೆಂಟರಂದು ನೆಲಮಂಗಲದ ಬಸವಣ್ಣ ದೇವರ ಮಠದಲ್ಲಿ ರಾಜ್ಯದ ಎಲ್ಲ ನಾಯಕರುಗಳ ಸಮ್ಮುಖದಲ್ಲಿ ಜವಾಬ್ದಾರಿಯನ್ನು ವಹಿಸಿಕೊಳ್ಳಲಾಯಿತು. ಅಂದಿನಿಂದ ಇಲ್ಲಿಯವರೆಗೂ ಈ ಸಂಘಟನೆಯ ಮೂಲಕ ನಾನು ಮತ್ತು ನನ್ನ ಸಹೋದ್ಯೋಗಿಗಳು, ಅಂದರೆ ರಾಜ್ಯ ಕಮಿಟಿಯ ಪದಾಧಿಕಾರಿಗಳು, ರಾಜ್ಯದ ಮುಖಂಡರುಗಳು ಎಲ್ಲರನ್ನೂ ಒಳಗೊಂಡಂತೆ ನಾವು ಮಾಡಿರುವಂತಹ ಕೆಲವು ಸಾಧನೆಗಳು, ಕಾರ್ಯಕ್ರಮಗಳನ್ನು ನಿಮ್ಮ ಮುಂದೆ ಈ ರೀತಿ ಪ್ರಸ್ತುತಪಡಿಸುತ್ತಿದ್ದೇನೆ.
ಇಪ್ಪತ್ತೆಂಟು ಆರು ಎರಡು ಸಾವಿರದ ಹದಿನೈದರಂದು ನೆಲಮಂಗಲದ ಬಸವಣ್ಣ ದೇವರ ಮಠದಲ್ಲಿ ಅಖಿಲ ಕರ್ನಾಟಕ ಹೆಳವ ಸಮಾಜದ ಜವಾಬ್ದಾರಿಯನ್ನು ಅಧ್ಯಕ್ಷರಾಗಿ ವಹಿಸಿಕೊಂಡ ಸಂದರ್ಭ. ಹೆಳವ ಸಮುದಾಯದ ಪ್ರಮುಖರಾದ ಸನ್ಮಾನ್ಯ ಶ್ರೀ ಬಿ ಗೋವಿಂದರಾಜುರವರು ಬಿಬಿಎಂಪಿ ಚುನಾವಣೆಯಲ್ಲಿ ವಿಜೇತರಾದ ಸಂದರ್ಭದಲ್ಲಿ ಪದಾಧಿಕಾರಿಗಳು ಹೋಗಿ ಅವರಿಗೆ ಶುಭ ಕೋರಿದ ಸಂದರ್ಭ. ಸಂಘಟನೆಯ ನಿರ್ದೇಶಕರಾದ ಶ್ರೀ ಮಹೇಶ್ ರವರ ಕಾರ್ಖಾನೆ ಉದ್ಘಾಟನೆಯ ಸಂದರ್ಭ ಸಮಾಜದ ಎಲ್ಲ ಪ್ರಮುಖರನ್ನು ಆಹ್ವಾನಿಸಿ ಉದ್ಘಾಟಿಸಲಾಯಿತು. ರಾಯಚೂರು ಜಿಲ್ಲೆ ರಾಜಲಬಂಡ ಗ್ರಾಮಕ್ಕೆ ಘಟಕ ಸ್ಥಾಪನೆಗಾಗಿ ತೆರಳಿದ ಸಂದರ್ಭದಲ್ಲಿ ಸ್ಥಳೀಯ ಐಬಿನಲ್ಲಿ ಅಲ್ಲಿನ ಮುಖಂಡರೊಂದಿಗೆ ಸಮಾಲೋಚನೆ ಹಾಗೂ ಬೆಂಗಳೂರಿಗೆ ಬರುವಾಗ ಮಂತ್ರಾಲಯಕ್ಕೆ ತೆರಳಿ ರಾಯರ ದರ್ಶನ ಪಡೆದಂತಹ ಫೋಟೋಗಳು.
ಹೆಳವ ಸಮಾಜದ ಕುಂದುಕೊರತೆಗಳು ಮತ್ತು ಬೇಡಿಕೆಗಳನ್ನು ಅಂದಿನ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಎಂಡಿ ಆದಂತಹ ಏಕಾಂತಪ್ಪನವರಿಗೆ ಅರ್ಜಿ ಸಲ್ಲಿಕೆಯ ಸಂದರ್ಭ. ಬಳ್ಳಾರಿ ಹೆಳವ ಸಮಾಜದ ಧರ್ಮಗುರುಗಳಾದಂತಹ ಹೊಸ ಬುರುಗೇಶ್ವರ ಸ್ವಾಮೀಜಿಯವರಿಗೆ ಎಲ್ಲ ಸಮಾಜದ ಸಹಾಯಕರಿಂದ ಒಂದು ಕಾರನ್ನು ಗಿಫ್ಟ್ ಮಾಡಿದ ಸಂದರ್ಭ. ಬೆಂಗಳೂರಿನಲ್ಲಿ ನಲವತ್ತಾರು ಜಾತಿಗಳನ್ನು ಒಳಗೊಂಡಂತಹ ಅಲೆಮಾರಿ ಸಮುದಾಯದವರ ಜೊತೆಯಲ್ಲಿ ಹೆಳವ ಸಮಾಜದ ಚರ್ಚೆ. ಡಾಕ್ಟರ್ ಎಲ್ ಶ್ರೀನಿವಾಸ್ರವರನ್ನು ಸನ್ಮಾನಿಸಿದ ಮತ್ತೊಂದು ಫೋಟೋ. ಬೀದರ್ನ ಮಮ್ಮನಸೂರು ದೇವಸ್ಥಾನ ಉದ್ಘಾಟನೆಗೆ ಬಂದ ಸಂದರ್ಭ. ಎರಡು ಸಾವಿರ ಮಾರ್ಚ್ ಹದಿನಾರರಂದು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದ ಆಂಜನೇಯರವರು ವಿಧಾನಸೌಧದಲ್ಲಿ ಕರೆದಿದ್ದ ಸಭೆಯಲ್ಲಿ ಹೆಳವ ಸಮಾಜಕ್ಕೆ ಐವತ್ತು ಕೋಟಿ ಅನುದಾನ ನೀಡುವಂತೆ ಪ್ರಸ್ತಾವನೆ ಸಲ್ಲಿಸಿದ ಸಂದರ್ಭ. ಕನಕಪುರ ಸೋರೆಕಾಯಿ ದೊಡ್ಡೆಯಲ್ಲಿ ಸಮಾಜದ ಮುಖಂಡರ ಆಹ್ವಾನದ ಮೇರೆಗೆ ಜಾತ್ರೆಯಲ್ಲಿ ಭಾಗವಹಿಸಿದ ಸಂದರ್ಭ. ಬೆಳಗಾವಿ ಜೋಕನಹಟ್ಟಿಯಲ್ಲಿ ಪ್ರವಾಸ ಕೈಗೊಂಡು ಬದಲಾವಣೆ ನಿರ್ಮಾಣಕ್ಕಾಗಿ ಮುಖಂಡರೊಂದಿಗೆ ಚರ್ಚಿಸಿದ ಸಂದರ್ಭ. ಶ್ರೀರಾಂಪುರದಲ್ಲಿ ಮುಖಂಡರೊಂದಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಕ್ಷಣ. ಕೋಲಾರ ಜಿಲ್ಲೆಗೆ ಶಾಶ್ವತ ನೀರಾವರಿಗಾಗಿ ಒಂದು ದಿನದ ಬೃಹತ್ ಹೋರಾಟ. ಹಿಂದುಳಿದ ವರ್ಗದಲ್ಲಿ ಸಮಾಜದ ಬೇಡಿಕೆ. ಬೀದರ್ ಸಮಾವೇಶದಲ್ಲಿ ಲೋಕಸಭಾ ಸದಸ್ಯರಾದ ಭಗವಂತ್ ಖೂಬಾ ಉಪಸ್ಥಿತಿಯಲ್ಲಿ ಸಮಾಜದ ಬಗ್ಗೆ ವಿವರಣೆ ನೀಡಿದ ಸಂದರ್ಭ.
ಇಪ್ಪತ್ತು ಐದು ಎರಡು ಸಾವಿರದ ಹದಿನೇಳರಲ್ಲಿ ರಾಯಚೂರಿನಲ್ಲಿ ನಡೆದ ಬೃಹತ್ ಸಮಾವೇಶ. ಹದಿನೇಳು ಆರು ಎರಡು ಸಾವಿರದ ಹದಿನೆಂಟು ಹೈದರಾಬಾದ್ನಲ್ಲಿ ನಡೆದಂತಹ ಅಖಿಲ ಭಾರತ ವಂಶಾವಳಿ ಸಂರಕ್ಷಣಾ ಸಂಸ್ಥೆ.
ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಿಗೆ ಅಲೆಮಾರಿ ಹೆಳವ ಸಮುದಾಯದ ಅಭಿವೃದ್ಧಿಗೆ ಮೂವತ್ತು ಕೋಟಿ ಅನುದಾನ ನೀಡುವಂತೆ ಕೋರಲಾಯಿತು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನಾಗರಾಜ್ ಅಂತೇಳಿ, ಅಖಿಲ ಕರ್ನಾಟಕ ಹೆಳವ ಸಮಾಜ ಬೆಂಗಳೂರು ರಿಜಿಸ್ಟರ್ಡ್ ಈ ಒಂದು ವತಿಯಿಂದ ನಾನು ರಾಜ್ಯಾಧ್ಯಕ್ಷನಾಗಿ ಇಲ್ಲಿ ರೆಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿವಸ ನಮ್ಮ ಎಲ್ಲ ಹಿಂದುಳಿದ ವರ್ಗಗಳ ಒಂದು ಕಲ್ಯಾಣ ಇಲಾಖೆ ವತಿಯಿಂದ ಪ್ರೀ ಬಡ್ಜೆಟ್ ಮೀಟಿಂಗ್ ಕರೆದಿರೋದು ನಮ್ಮೆಲ್ಲರಿಗೂ ಕೂಡ ಸಂತೋಷದ ವಿಚಾರ. ಒಂದು ವರ್ಡನಲ್ಲಿ ಹೇಳ್ಬೇಕಂದ್ರೆ, ಹೆಳವ ಸಮಾಜ ಅನ್ನುವಂಥದ್ದನ್ನ ಇಡೀ ರಾಜ್ಯದಲ್ಲಿ ಎಲ್ಲ ಅಧಿಕಾರಿಗಳು ಕೂಡ ಇವತ್ತಿಗೂ ಕೇಳ್ತಾ ಇದ್ದಾರೆ, ಹೆಳವ ಅಂದ್ರೆ ಏನು, ಹೆಳವ ಅಂದ್ರೆ ಏನು ಅನ್ನೋದನ್ನ ಇವತ್ತು ಕೇಳ್ತಿದ್ದಾರೆ. ಅದು ಮುಖ್ಯ ಕಾರ್ಯದರ್ಶಿಗಳು ಇದೊಂದು ಪಾಯಿಂಟ್ ಅನ್ನ ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಹೆಳವ ಅನ್ನುವಂಥ ಸಮಾಜ ಇವತ್ತು ಏನು ನೀವು ಲೆಕ್ಕಾಚಾರ ಮಾಡ್ತೀರಾ, ಇಪ್ಪತ್ತು ಮೂವತ್ತು ತಲೆಮಾರುಗಳ ಹಿಂದಿನ ಒಬ್ಬ ವ್ಯಕ್ತಿಯ ಒಂದು ಕುಟುಂಬದ ಆಸ್ತಿ ಪಾಸ್ತಿ ಮತ್ತೆ ಆ ವ್ಯಕ್ತಿಯ ವಿವರಗಳನ್ನ ಬರೀ ಕೇವಲ ಲೆಕ್ಕ ತಲೆಮಾರಲ್ಲಿ ಮಾತ್ರ ಪುಸ್ತಕದಲ್ಲಿ ಬರವಣಿಗೆಯಲ್ಲಿ ಇಲ್ಲದೆ ಬರೀ ತಲೆಯ ನೆನಪಿನ ಶಕ್ತಿಯಿಂದ ಇಟ್ಕೊಂಡು ಇಪ್ಪತ್ತು ಮೂವತ್ತು ತಲೆಮಾರುಗಳ ಒಂದು ಇತಿಹಾಸವನ್ನ ವಂಶಾವಳಿಯನ್ನ ಹೇಳ್ಕೊಂಡು ಊರಿಂದ ಊರಿಗೆ, ಇನ್ನೊಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ವಲಸೆ ಹೋಗುವಂತ ಒಂದು ಅಲೆಮಾರಿ ಸಮುದಾಯ ಆಗಿರುತ್ತೆ. ಸ್ವತಂತ್ರ ಪೂರ್ವದಲ್ಲಿ ಇದು ಬ್ರಿಟಿಷರ ಕಾಲದಲ್ಲಿ ಡಿ ಎನ್ ಟಿ ಅಂತ ಈಗ ಮಾಡಿದರೆ, ಹಿಂದೆ ನಾವು ಬೈ ಬರ್ತ್ ಕ್ರಿಮಿನಲ್ಸ್ ಟ್ರೈಬ್ ಅಂತ ಹೇಳಿ ಇತ್ತು, ಮೊದಲು ಬಿ ಟಿನಲ್ಲಿ ಇತ್ತು, ಅದಾದ ಮೇಲೆ ಇವಾಗ ನಾವು ಒ ಬಿ ಸಿನಲ್ಲಿದ್ದೀವಿ. ಒ ಬಿ ಸಿನಲ್ಲಿ ಸುಮಾರು ನೂರ ಮೂರು ಜಾತಿಗಳಲ್ಲಿ ಅತಿ ಮುಂದುವರೆದಂತ ಜಾತಿಗಳಲ್ಲಿ ನಾವು ಇವತ್ತು ಖಂಡಿತವಾಗ್ಲೂ ಕಟ್ಟ ಕಡೆಯದಾಗಿದ್ದೀವಿ. ಒಂದೇ ಒಂದು ನಿಮಿಷದಲ್ಲಿ ಮುಗಿಸ್ತೀನಿ, ಒಂದೇ ಒಂದು ನಿಮಿಷದಲ್ಲಿ ಮುಗಿಸ್ತೀನಿ. ಆ ಒ ಬಿ ಸಿನಲ್ಲೂ ಕೂಡ ನಾವು ಪ್ರತ್ಯೇಕವಾಗಿ ಅಲೆಮಾರಿಗಳನ್ನ ವಿಂಗಡಣೆ ಮಾಡಿ ಅಂತ ಪ್ರತಿ ಬಡ್ಜೆಟ್ನಲ್ಲೂ ನಾವು ಕೇಳ್ತಾ ಇದ್ದೀವಿ. ಖಂಡಿತವಾಗ್ಲೂ ಇದು ಯಾರು ಗಮನ ಹರಿಸ್ಕೊಂಡಿಲ್ಲ. ದಯವಿಟ್ಟು ಅದನ್ನ ಮಾಡಿಕೊಡಿ ಅನ್ನೋದು ನಮ್ಮ ಬೇಡಿಕೆ ಆಗಿದೆ. ಎರಡನೇದಾಗಿ ಅಲೆಮಾರಿ ಮತ್ತೆ ಅರೆ ಅಲೆಮಾರಿಗಳು ಈಗ ಆಗಿರುವಂಥದ್ದು, ಅಲೆಮಾರಿ ಮತ್ತೆ ಅರೆ ಅಲೆಮಾರಿಗಳು ಸುಮಾರು ಜಾತಿಗಳು ಎಸ್ ಟಿನಲ್ಲಿ ಎಸ್ ಸಿನಲ್ಲಿ ಸೇರ್ಕೊಂಡಿದ್ದಾವೆ. ಎಸ್ ಸಿನಲ್ಲಿ ಸೇರ್ಕೊಂಡಿರೋ ಜಾತಿನಲ್ಲೂ ಕೂಡ ಈಗ ಹದಿನೈದು ಲಕ್ಷ ರೂಪಾಯಿಗಳನ್ನ ಇಂಟ್ರೆಸ್ಟ್ ಫ್ರೀ ಮತ್ತೆ ಸೆಕ್ಯೂರಿಟಿ ಫ್ರೀ ಲೋನ್ ಅನ್ನ ಎಸ್ ಸಿನಲ್ಲಿ ಇದವರಿಗೆ ಕೊಡ್ತಾ ಇದ್ದೀರಾ. ಆದ್ರೆ ಮೂಲ ಅಲೆಮಾರಿಗಳಿಗೂ ಕೂಡ ಇದನ್ನ ಮುಂದುವರಿಸಿ ಕೊಡಬೇಕು ಈ ಬಜೆಟ್ನಲ್ಲಿ ಅನ್ನೋದು ನನ್ನ ಬೇಡಿಕೆ ಆಗಿದೆ. ಯಾಕೆ ಅಂದ್ರೆ ಐವತ್ತು ಲಕ್ಷ ರೂಪಾಯಿಗಳವರೆಗೂ ಕಾಂಟ್ರಾಕ್ಟ್ ನ ಟೆಂಡರ್ ಫ್ರೀ ಕಾಂಟ್ರಾಕ್ಟ್ ಅನ್ನ ಕೊಡ್ತಾ ಇದ್ದೀರಾ. ಅದು ನಮ್ಮ ಅಲೆಮಾರಿಗಳಿಗಾಗ್ಲಿ ಹಿಂದುಳಿದ ವರ್ಗಗಳ ಅವರಿಗೆ ಖಂಡಿತವಾಗ್ಲೂ ಸಿಗ್ತಾ ಇಲ್ಲ. ಆಲ್ರೆಡಿ ಅವರು ಎಸ್ ಸಿ ನಲ್ಲಿ ತಗೋತಾ ಇದ್ದಾರೆ, ಪ್ಲಸ್ ಪ್ರತ್ಯೇಕವಾಗಿ ಇದನ್ನ ಕೊಟ್ಟಿದ್ದೀರಾ. ದಯವಿಟ್ಟು ಅದನ್ನ ನಮಗೂ ಕೂಡ ಮುಂದುವರಿಸಿ ಕೊಡಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ನಾಲ್ಕೇ ಇದೆ ಸರ್. ಹಾಗೆ ನಮಗೆ ಹಿಂದುಳಿದ ವರ್ಗಗಳ ಒಕ್ಕೂಟದಿಂದ ಅರವತ್ತು ಜಾತಿಗಳ ರೆಪ್ರೆಸೆಂಟ್ ಮಾಡಿದ್ರು ಕೂಡ ಮಾಚೋಹಳ್ಳಿ ಸರ್ವೆ ನಂಬರ್ ಎಂಬತ್ತೊಂದರಲ್ಲಿ ಅಲೆಮಾರಿಗಳಿಗೆ ಒಂದೇ ಒಂದು ಜಾಗವನ್ನು ಕೊಟ್ಟಿಲ್ಲ. ಈ ಬಡ್ಜೆಟ್ನಲ್ಲಿ ದಯವಿಟ್ಟು ಅದನ್ನ ಮಾಡಿಕೊಡ್ಬೇಕು. ಪ್ರತಿ ಜಿಲ್ಲೆನಲ್ಲಿ ಅಲೆಮಾರಿಗಳ ಅರೆ ಅಲೆಮಾರಿಗಳ ಸಮಗ್ರ ಅಭಿವೃದ್ಧಿಗೆ ಸಮುದಾಯ ಭವನಗಳಿರಬಹುದು, ವಿದ್ಯಾರ್ಥಿ ನಿಲಯಗಳಿರಬಹುದು, ಅಥವಾ ಆ ಜಾತಿ ಜನಾಂಗದ ಅಭಿವೃದ್ಧಿಗೆ ಬೇಕಾಗುವಂತ ಸಾರ್ವಜನಿಕ ಸವಲತ್ತುಗಳನ್ನು ಸ್ವೀಕಾರ ಮಾಡೋದಕ್ಕೆ ಅಥವಾ ಅನುಕೂಲ ಆಗೋ ರೀತಿಯಲ್ಲಿ ಅಲ್ಲಿ ಅವೈಲಬಿಲಿಟಿ ಇರೋ ಜಾಗಗಳನ್ನ ಅಟ್ಲೀಸ್ಟ್ ಕೊಡಬೇಕಾಗತ್ತೆ. ಚಿಕ್ಕಬಳ್ಳಾಪುರ ಮತ್ತೆ ಕೋಲಾರ ಈ ಎರಡು ಜಿಲ್ಲೆಗಳಲ್ಲಿ ನಮಗೆ ಪ್ರಮುಖವಾಗಿ ಕಾಣುವಂಥದ್ದು ಪಿಚ್ಚಕುಂಟಲ ಅಂತ ಕರೀತಾರೆ. ಇದನ್ನ ನಾವು ಹಿಂದುಳಿದ ವರ್ಗಗಳ ಆಯೋಗದಲ್ಲಿ ಸುಮಾರು ಹತ್ತು ಕಂಪ್ಲೇಂಟ್ಗಳನ್ನ ಕೊಟ್ಟಿದ್ದೀವಿ. ಸರ್ಕಾರದ ಲೆವೆಲ್ನಲ್ಲಿ ನಾವು ಮಾತಾಡ್ತಾ ಇದ್ದೀವಿ. ಹೆಳವ ಮತ್ತೆ ಪಿಚ್ಚಕುಂಟಲ, ಪಿಚ್ಚಕುಂಟಲ ಅನ್ನುವಂಥದ್ದು ಒಂದು ಅಸಹ್ಯಕರವಾದಂತಹ ಒಂದು ವರ್ಡ್ ಆಗಿರುತ್ತೆ. ಅದನ್ನ ದಯವಿಟ್ಟು ಈ ಬಜೆಟ್ನಲ್ಲಿ ಪಿಚ್ಚಕುಂಟಲ ಹೆಳವ ಒಂದೇ ಆಗಿರುತ್ತೆ. ಅವರಿಗೆ ಹೆಳವ ಸರ್ಟಿಫಿಕೇಟ್ ನ ಕೊಡಬೇಕು ಅಂತೇಳಿ ಅಲ್ಲಿ ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಡಬೇಕು. ಖಂಡಿತವಾಗ್ಲೂ ಅದಕ್ಕೆ ನಮಗೆ ಸಹಾಯ ಆಗುತ್ತೆ. ಆದ್ರಿಂದ ಸರ್ಕಾರಕ್ಕೆ ಯಾವುದೇ ಪ್ರತ್ಯೇಕವಾದಂತಹ ಹೊರೆ ಆಗ್ಲಿ ಇದು ಬೀಳೋದಿಲ್ಲ ಅಂತ ಹೇಳ್ತೀನಿ. ಒಂದೇ ಒಂದ್ ನಿಮಿಷ ಸರ್. ಅದೇ ರೀತಿ ಅಲೆಮಾರಿ ಮತ್ತೆ ವಸತಿ ಯೋಜನೆಯಲ್ಲಿ ಕೇವಲ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿನ ನೀವು ಕೊಡ್ತಾ ಇದ್ದೀರಾ. ನೀವು ಒಂದೇ ಒಂದು ನಿಮಿಷ ಯೋಚನೆ ಮಾಡಿ, ಒಂದು ಮೂವತ್ತು ನಲವತ್ತು ಮೆಜರ್ಮೆಂಟ್ ಅಲ್ಲಿ ಒಂದು ಮನೆ ಕಟ್ಟಬೇಕಾದ್ರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ವಸತಿ ಯೋಜನೆಯಲ್ಲಿ ಯಾವುದೇ ಕಾರಣಕ್ಕೂ ಸಾಕಾಗೋದಿಲ್ಲ. ಅಟ್ಲೀಸ್ಟ್ ಫೌಂಡೇಶನ್ ಆಗಲ್ಲ. ಅದನ್ನ ಖಂಡಿತವಾಗ್ಲೂ ಮೂರು ಲಕ್ಷ ರೂಪಾಯಿಗೆ ಸರಿ ಏರಿಸ್ಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಕಳೆದ ಬಜೆಟ್ ನಲ್ಲಿ ನಾವು ಮುನ್ನೂರು ಕೋಟಿ ರೂಪಾಯಿಗಳನ್ನ ಕೇಳಿದ್ವಿ. ಅಲೆಮಾರಿ ಮತ್ತೆ ಅರೆ ಅಲೆಮಾರಿಗಳ ಅಭಿವೃದ್ಧಿಗೋಸ್ಕರವಾಗಿ ನೂರು ಕೋಟಿಗಳನ್ನ ಕೊಟ್ಟಿರ್ತೀರಾ. ನಮ್ಮ ಒಕ್ಕೂಟದ ಕಾಳೆಗೌಡರು ಕೇಳ್ಕೊಂಡ್ರು ಇನ್ನೂರು ಕೋಟಿ ರೂಪಾಯಿನ, ಇನ್ನೂರು ಕೋಟಿನ ಅಟ್ಲೀಸ್ಟ್ ಕಡಾಖಂಡಿತವಾಗ್ಲೂ ಕೊಡಲೇಬೇಕಾಗುತ್ತೆ. ಆ ಅಲೆಮಾರಿ ಯೋಜನೆಗಳಲ್ಲಿ ಅರಿವು ಯೋಜನೆ ಇರ್ಬೋದು, ಭೂ ಒಡೆತನ ಯೋಜನೆ ಇರ್ಬೋದು, ವಸತಿ ಯೋಜನೆ ಇರ್ಬೋದು, ಚೈತನ್ಯ ಸಾಲ, ನೇರ ಸಾಲ, ಇಂಥ ಯೋಜನೆಗಳಲ್ಲಿ ಖಂಡಿತವಾಗ್ಲೂ ಅಲೆಮಾರಿಗೆ ಸಿಗ್ತಾ ಇಲ್ಲ. ಕಾರಣ, ಆ ಸಮುದಾಯದಲ್ಲಿ ಒಂದು ಸಮುದಾಯ, ನಲವತ್ತಾರು ಜಾತಿಗಳಿರುವಂತಹ ಸಮುದಾಯದಲ್ಲಿ ಒಂದು ಸಮುದಾಯಕ್ಕೆ ನೀವು ಫಿಫ್ಟಿ ಪರ್ಸೆಂಟ್ ನ ಪ್ರತ್ಯೇಕವಾಗಿಟ್ಟು ಉಳಿದ ಫಿಫ್ಟಿ ಪರ್ಸೆಂಟ್ ನಲ್ಲಿ ನಲವತ್ತೈದು ಜಾತಿಗಳಿಗೆ ಕೊಡ್ತಾ ಇರೋದು ಅನ್ಯಾಯ ಆಗ್ತಾ ಇದೆ. ಆ ಅನ್ಯಾಯವನ್ನು ಸರಿದೂಗಿಸ್ಬೇಕು, ಎಲ್ಲರಿಗೂ ಅವಕಾಶ ಸಿಗೋ ರೀತಿಯಲ್ಲಿ ಖಂಡಿತವಾಗ್ಲೂ ಇದನ್ನ ಮಾಡಬೇಕು ಅಂತ ಕೇಳ್ಕೊಂಡು ನನ್ನ ಮನವಿಯನ್ನು ಕೂಡ ತಮಗೆ ತಲುಪಿಸ್ತೀನಿ. ಇದನ್ನ ಪರಿಗಣಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೆ. ಧನ್ಯವಾದಗಳು.
ಮುಖ್ಯಮಂತ್ರಿ ಬೊಮ್ಮಾಯಿಯವರಿಗೆ ಹೆಳವ ಸಮಾಜವನ್ನು ಎಸ್ಟಿಗೆ ಸೇರ್ಪಡೆ ಮಾಡಬೇಕೆಂದು ಮನವಿ ಸಲ್ಲಿಸಲಾಯಿತು. ಹಾವೇರಿ ಜಿಲ್ಲೆ ರಾಣಿಬೆನ್ನೂರು ತಾಲೂಕು ಹೊರವಲಯದಲ್ಲಿ ಬೀಡು ಬಿಟ್ಟಿರುವ ಸಮಾಜದ ವಂಶಾವಳಿ ಹೇಳುವ ಪ್ರಮುಖರನ್ನು ಭೇಟಿ ಮಾಡಿ ಸಮಸ್ಯೆಗಳನ್ನು ಆಲಿಸಿದ ಅವರ ಸಮುದಾಯ ಭವನಕ್ಕಾಗಿ ಮಸಲತ್ತು ಮಾಡಿ ವಶಪಡಿಸಿಕೊಂಡಾಗ ಬೇಸತ್ತ ಸಮಾಜದ ಮಹಿಳೆ ನೇಣಿಗೆ ಶರಣಾಗಿ ಉದ್ವಿಗ್ನ ಪರಿಸ್ಥಿತಿ ಉಂಟಾದಾಗ ಸಮಾಜದ ಅಧ್ಯಕ್ಷರೊಂದಿಗೆ ಎಲ್ಲ ಪ್ರಮುಖರು ಧಾವಿಸಿ ಪೊಲೀಸ್ ತಹಶೀಲ್ದಾರ್, ಪೊಲೀಸ್ ವರಿಷ್ಠರು, ಸ್ಥಳೀಯ ಶಾಸಕರಾದ ಮಂಜುನಾಥ್ ಸ್ಥಳಕ್ಕೆ ಆಗಮಿಸಿ ಸಮಸ್ಯೆ ಪರಿಹಾರ ಬಗೆಹರಿಸಿಕೊಡುವಂತೆ ಹೋರಾಟ ಮಾಡಿದ ವಿಡಿಯೋ ತುಣುಕುಗಳು.
ದೊಡ್ಡಾಲತ್ತೂರು ಗ್ರಾಮದಲ್ಲಿ ನಮ್ಮ ಜನಾಂಗದವರು, ನಮ್ಮ ದೊಡ್ಡಾಲತ್ತೂರಲ್ಲಿ ಎಲ್ಲ ಜನಾಂಗದವರು ಇದ್ದೀರಿ. ಎಲ್ಲ ಜನಾಂಗದವರು ಇವತ್ತು ನಾವು ಧರಣಿ ಕುಳ್ತೀವಿ. ಇಲ್ಲಿ ಡಿ ಸಿ ಅವ್ರು ಬರಬೇಕು, ಡಿ ಸಿ ತಹಸೀಲ್ದಾರ್ ಎಲ್ಲ ಬಂದು ಇಲ್ಲಿ ಏನಾಗಿದೆ, ದೊಡ್ಡಾಲತ್ತೂರಲ್ಲಿ ಏನು ಅನ್ಯಾಯ ಆಗಿದೆ ಇದನ್ನ ಬರಬೇಕು. ಮಾಧ್ಯಮ ಮಿತ್ರದವ್ರಿಗೆ ಹೇಳ್ತೀನಿ ನಾನು, ಮಾಧ್ಯಮದವರೇ, ನೀವೆಲ್ಲೆಲ್ಲೋ ಒಂದೊಂದು ನ್ಯೂಸ್ ಹಾಕೊಂಡು ಗಂಟೆಗಟ್ಟಲೆ ತೋರಿಸ್ತೀರಾ. ಈ ಥರ ರೈತನಿಗೆ ಅನ್ಯಾಯ ಆಗಿದೆಯಲ್ಲ, ಬಡವನಿಗೆ ಅನ್ಯಾಯ ಆಗಿದೆಯಲ್ಲ, ಇದನ್ನ ತೋರಿಸಿ ಮಾಧ್ಯಮದವ್ರು ಬರಬೇಕು, ಇದನ್ನ ದನಿ ಎತ್ತಬೇಕು. ಯಾರಿಗ ಅನ್ಯಾಯ ಆಗಿದೆ, ಯಾರು ಮೋಸ ಆಗಿದೆ ಬರಬೇಕು, ಮಾಧ್ಯಮದವ್ರು ತೋರಿಸ್ಬೇಕು.
ಈಗ ಇದನ್ನು ತೆರವು ಮಾಡಿಸ್ಕೊಡ್ತೀರ ಅದನ್ನ ಬೋರ್ಡ್ನ?
ಹ್ಞೂ ಬೋರ್ಡ್ ಅದು ಈಗ ಆಗೋದಿಲ್ಲ, ಅದನ್ನ ವಾಪಸ್ ನಾವು ಫೈಲ್ ಬಿಲ್ಡಪ್ ಮಾಡಿ ಅದಕ್ಕೊಂದು ಪ್ರೊಸೀಜರ್ ಇದೆ, ಅದು ಮಾಡಿಸಿ ಇಮಿಡಿಯೇಟ್ ಮಾಡಿಸಿ ಕೊಡ್ತೀವಿ.
ಅದೇ ಇವಾಗ ಅದು ನಮ್ಗೆ ಬದಲಿ ಕೊಡ್ತೀನಿ, ನೀವು ಓರಲ್ ಆಗಿ ಹೇಳಿದಾಗ ಹೆಂಗೆ ನಂಬ್ತಾರೆ ಇಷ್ಟು ಜನ ಹೇಳಿ ಮೇಡಮ್?
ಇಲ್ಲ, ಬದಲಿ ಕೊಡ್ತೀವಿ ಅಂತ ನಾವು ಡಿ ಸಿ ಮೇಡಮ್ ನೋಡಿ ಅವರು
ಮೇಡಮ್, ನೀವು ಬದಲಿ ಕೊಟ್ಕೊಳ್ಳಿ ಮೇಡಮ್, ನಮ್ದು ಅಭ್ಯಂತರ ಇಲ್ಲ.
ಇಲ್ಲ, ಕರೆಕ್ಟು,
ಈ ಹಾಕಿರೋ ಬೋರ್ಡ್ನ ತೆಗೆಸ್ಕೊಡಿ
ಅಲ್ಲಲ್ಲ, ಅದಕ್ಕೆ ಸ್ವಲ್ಪ ಟೈಮ್ ಬೇಕಪ್ಪ, ಅದಕ್ಕೆ ಕಾನೂನು ಕ್ರಮ ಇದೆ, ಅದಕ್ಕೆ ಅರ್ಥ
ತೆಗೆಸ್ಕೊಡಿ ಅದನ್ನು. ಆಯಿತು ಮೇಡಮ್, ಮಾಡಿ.
ಮೇಡಮ್. ಕಾನೂನು ಪ್ರಕಾರನೇ ಮಾಡಿ.
ಅಲ್ಲಿವರೆಗೂ ಬಾಡಿ ಇಲ್ಲೇ ಇರಲಿ.
ಹಂಗಲ್ಲ.
ನೀವು ಯಾವಾಗ ಮಾಡ್ತೀರೋ ಅಲ್ಲಿವರೆಗೂ ನಾವು ಇಲ್ಲೇ ಇರ್ತೀವಿ.
ಹಲೋ
ಏನ್ ಕಾನೂನು ಕೇಳೋದು? ಅವ್ರು ಕಾನೂನು ಪ್ರಕಾರ ತಂದು ನೆಟ್ಟಿಲ್ವಲ್ಲ. ಹ್ಮ್.
ಹಲೋ
ಸರ್, ಅವ್ರು ಮಾಡೋವರೆಗೂ ಬೋರ್ಡ್ ತೆಗಿಯಲ್ಲ ಸರ್. ಕಾನೂನು ಪ್ರಕಾರ ಮಾಡಿದ್ಮೇಲೆ ಬೋರ್ಡ್ ತೆಗಿತೀವಿ.
ಏ ಒಂದು ನಿಮಿಷ ಇರ್ರಿ
ಇರಿ ಇರಿ, ಮಾತಾಡ್ಬಿಡಿ ಯಾರುವೆ.
ಹೇಳ್ಬಿಡು. ಬಾಡಿ ಮಾತ್ರ ಎತ್ತಲ್ಲ, ಬೋರ್ಡ್ ಎತ್ತಿ ಬಾಡಿ ಎತ್ತೀವಿ.
ಇಲ್ಲಪ್ಪ, ಅದು ಮೇಡಮೇ ಆಶ್ವಾಸನೆ ಕೊಟ್ಟಿದ್ದಾರೆ, ಅದು ಬದಲಿ ಸ್ಥಳ ನಾವು ಬ ತೆಗೆಸ್ಕೊಡ್ತೀವಿ ಅದು.
ಮೇಡಮ್. ನ ಇಲ್ಲ ಇಲ್ಲ, ನಾನು ಒಪ್ಕೊಂಡೆ ಅದಕ್ಕೆ. ಬಟ್ ಏನಾಗಿದೆ ಅಂತಂದರೆ ನಮ್ಮಲ್ಲಿ ಎಲ್ಲರೂ ಕೂಡ ಅನಕ್ಷರಸ್ಥರು, ಯಾರೂ ಕೂಡ ವಿದ್ಯಾವಂತರಿಲ್ಲ. ಹೇಳಿ ಕೇಳಿ ಆ ಕುಟುಂಬದಲ್ಲಿ ಇರೋರು ನಾಲ್ಕು ಜನ ಹೆಣ್ಮಕ್ಳು, ಒಂದು ಹ್ಯಾಂಡಿಕ್ಯಾಪ್ಡ್ ಇದೆ. ಮಕ್ಳಿಗೆ ಸರಿಯಾಗಿ ಕಿವಿ ಕೇಳಿಸಲ್ಲ, ಇದು ಕೇಳಿಸಲ್ಲ. ಆ ಅಪ್ಪನಿಗೆ ಹಾರ್ಟ್ ಪೇಷಂಟು. ಹೆಂಗೆ ಅವರು ಮತ್ತೆ ಇದನ್ನೆಲ್ಲ ಮುಂದುವರಿಸ್ತಾರೆ ನೀವು ಹೇಳಿ? ಆಯಿತು, ಒಂದಿನ ಆಗಲಿ ಎರಡು ದಿನ ಆಗಲಿ, ನಾವು ಇಲ್ಲಿ ವೆಯ್ಟ್ ಮಾಡ್ತೀವಿ, ಅದನ್ನು ಕ್ಲಿಯರ್ ಮಾಡಿಸ್ಕೊಡಿ, ನಾವು ಮಾಡ್ಕೊತೀವಿ, ಬಾಡಿ ತೆಗಿತೀವಿ ಅಂತ
ಇಲ್ಲ ಮೇಡಮ್, ಡಿ ಸಿ ಅವರೇ ಆದೇಶ ಮಾಡಿದಾರಲ್ಲಪ್ಪ, ನಾವು ಬದಲಿ ಸ್ಥಳ ಕೊಡ್ತೀವಿ ಅಂತ ಅವರು ಒಪ್ಕೊಂಡು.
ಮೇಡಮ್ ಕರೆಕ್ಟು ಮೇಡಮ್, ಒಪ್ಕೊಂಡ್ವಿ. ಓರಲ್ ಓರಲ್ ಇನ್ಸ್ಟ್ರಕ್ಷನ್ ನಾವು ಈಗ ಹೆಂಗೆ ಯಾವ ಬೇಸ್ ಮೇಲೆ ನಾವು ಬಿಲೀವ್ ಮಾಡೋಣ?
ಈಗ ಮೇಡಮ್ ಎಲ್ಲ ದೂರದಲ್ಲಿದ್ದಾರೆ, ನೆಟ್ವರ್ಕು ಸಿಗಲಿಲ್ಲ ನಮಗೆ.
ಈಗ ನೋಡಿ, ಈಗ ನಿಮ್ಮ ಮುಂದೆ ನೋಡಿ, ಸಿನ್ಸ್ your ನಿಮಗೆ ಗೊತ್ತಿದೆ, ಸಣ್ಣ ಒಂದು ಒಂದು ರೂಪಾಯಿ ಅಷ್ಟು ನಿಮಗೆ ಒಂದು ನಾಲ್ಕಣೆ ಅಷ್ಟು ನಿಮ್ಮ ಮನಸ್ಸಲ್ಲಿ ಇದ್ರೂ ಒಂದು ತಿಂಗಳಲ್ಲಿ ಮುಗಿಸ್ಕೊಡಿ.
ಸರ್, ನೀವು ಕಾನ್ಫಿಡೆಂಟ್ ಆಗಿರಿ. Within that will try, within that. ನಾನು ಅಲ್ಲಿವರೆಗೂ ಹೇಳ್ತಲ್ಲ.
ಹ್ಞೂ ಈಗ ನೀನು ಹೇಳಪ್ಪ, ಮುಗಿತಾ ಇಲ್ಲಿಗೆ?
ಅದೇ ಗುರುಗಳೇ, ಇಲ್ಲಿ ಆಲ್ರೆಡಿ ಡೆತ್ ಆಗ್ಬಿಟ್ಟಿದೆ, ಆಯಿತಾ? ಒಂದು ಸಾವು, ಆ ಸಾವಿಗೆ ಇಲ್ಲಿ ಬೆಲೆ ಕಟ್ತಾ ಇಲ್ಲ, ಆಯಿತಾ? ಇಲ್ಲಿ ಮಾತಾಡ್ತಾ ಇರೋದೇನು, ಅದಕ್ಕೊಂದು ಸಾವಿಗೆ ಒಂದು ಮುಕ್ತಿ ಕೊಡಿಸ್ಬೇಕು, ಆಯಿತಾ?
ಹೌದು.
ಮುಕ್ತಿ ಕೊಡಿಸ್ಬೇಕು ಅಂತ ಇಲ್ಲಿ ಮಾತಾಡ್ತಾ ಇದ್ದಾರೆ, ಚರ್ಚೆ ನಡೀತಾ ಐತೆ. ಇಲ್ಲಿ ಸಾವಿಗೆ ಬೆಲೆ ಇಲ್ಲ, ಮುಕ್ತಿ ಮಾತ್ರ ಕೊಡಿಸ್ಬೇಕು. ಮುಕ್ತಿ ಯಾವ ಥರ ಕೊಡಿಸ್ಬೇಕು ಅಂತ ಸಾವು ಸಾಹೇಬ್ರು ಹೇಳ್ತಾವ್ರೆ ಅಂದರೆ, ಅವರು ಜಮೀನನ್ನು ತೊಗೊಂಡಿದ್ರಲ್ಲ, ಇಲ್ಲಿ ತೊಗೊಂಡಿದ್ರಲ್ಲ ಸಮುದಾಯ ಭವನ ಕಟ್ಟಕ್ಕೆ, ಅದರಿಂದ ಈಸಿ ಅವ್ರ ಜ ಅವರ ಸಂಬಂಧಪಟ್ಟ ಅವ್ರ ತಂದೆಗೋ ಮಕ್ಳಿಗೋ ಅದನ್ನ ನಾವು ಖಾತೆ ಮಾಡಿ ಕೊಡಿಸ್ತೀವಿ. ಅವ್ರ ಜನಕ್ಕೆ ಇಲ್ಲಿ ಸಮುದಾಯ ಭವನ ಕಟ್ಟಲ್ಲ, ಅವ್ರಿಗೆ ಬೇರೆ ಕಡೆ ನಾನು ವರ್ಗಾವಣೆ ಮಾಡಿಸಿ ನಾನು ತೀರ್ಮಾನ ಮಾಡ್ಕೊತೀನಿ ಅಂತ ಹೇಳ್ತಾ ಇದ್ದಾರೆ, ಆಯ್ತಾ?
ಅದು ಕ್ಲಿಯರಾಗಿ ಹೇಳಿದ್ರು ಸಾಹೇಬರು. ಅದಾಯಿತು.
ಇದು.
ನಾವು ಫೈಲ್ ಬಿಲ್ಡಪ್ ಮಾಡಿ ಕಳಿಸ್ಬೇಕಾಗತ್ತೆ, ಅದು ಅದು ಆದಷ್ಟು ಬೇಗ ಮಾಡಿಸಿ ಕೊಡ್ತೀವಿ.
ನಾವು ಎರಡು ದಿನ ಆದರೂ ಮೂರು ದಿನ ಆದರೂ ಬಾಡಿ ತೆಗಿಯಲ್ಲ, ಅವ್ರು ತೆಗಿಯಲ್ಲ ಮೇಡಮ್.
ಬಾಡಿ ಇಲ್ಲಿ ಇರುತ್ತೆ, ತೆಗಿಯಲ್ಲ.
ಇದನ್ನು ಏನಾದರೂ ಒಂದು ಮಾಡಿ, ದಯವಿಟ್ಟು ಸೀರಿಯಸ್ ಆಗಿ ತೊಗೊಳ್ಳಿ.
ನೀವು ಯಾರ್ಯಾರೋ ಮಾತುಗಳು ಸುಮ್ಮನೆ ಸೈನ್
ಒಂದು ಕುಟುಂಬ
ಹಂಗಲ್ಲ ಹಂಗಲ್ಲ.
ಸೈನ್ ಅಂತ ಹೇಳಿದ್ರಲ್ಲ ಸರ್, ಅದೇ ಸೈನ್ ಅಂತ ಹೇಳಿದ್ರಲ್ಲ, ಅದು ಭಾರಿ ಸುಳ್ತಾನೆ ಅದು.
ಇಲ್ಲಪ್ಪ, ಒಂದು ನಿಮಿಷ ನೋಡ್ರಪ್ಪ. ಅಲ್ಲ ಅಲ್ಲ ನೋಡ್ರಿ, ಒಂದು ನಿಮಿಷ ಇರಮ್ಮ.
ಯಾರೋ ಸೈನ್ ಇಲ್ಲಿರೋರು ಯಾರು ಯಾರು ಮೇಡಮ್ ಸೈನ್ ಮಾಡ್ಕೊಟ್ರು? ಇಲ್ಲಿರೋರು ಯಾರು ಸೈನ್ ಮಾಡ್ಕೊಟ್ರು? ಇಲ್ಲಿ ಅಲ್ಲಿರೋರು ಯಾರು ಮೇಡಮ್ ಸೈನ್ ಮಾಡ್ಕೊಟ್ರು?
ಏ ಒಂದು ನಿಮಿಷ ಇರ್ರಿ.
ಇರಪ್ಪ, ಆಯ್ತು.
ಸುಮ್ಮನೆ
ಏಯ್, ಸುಮ್ಮನೆ ಇರಪ್ಪ.
ಏ, ಯಾರಾದ್ರೂ ಒಬ್ರು ಮಾತಾಡ್ರಿ, ಸುಮ್ಮನೆ ಇರ್ರಿ ಒಂದ್ ನಿಮಿಷ.
ಸುಮ್ಮನೆ ನೀರೋ ಸೈನ್ ಮಾಡ್ಕೊಟ್ರಂತೆ. ಸೋಮಣ್ಣ ಮಾಡ್ಕೊಡ ಇಲ್ಲ ಮತ್ತೆ ಮಾಡ್ಕೊಟ್ರ?
ಮೇಡಮ್ ದಯವಿಟ್ಟು,
ತೆಗ್ಸಿ ಆಮೇಲೆ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ, ಅದೆಲ್ಲ ನಾವು ಮಾಡೇ ಕೊಡ್ತೀವಿ, ಅದು ಅವ್ರಿಗೆ
ಸೈನ್ ಮಾಡ್ಕೊಟ್ರಂತೆ ಹೇಳ್ತಾರದಲ್ಲಿ.
ಮೇಡಮ್ ಏನಾಗಿದೆ
ಏನ್ ಮಾಡಿ ಕೊಡ್ತಾರೆ
ಅವ್ರು ಹೇಳ್ತಾರೆ ಸೈನ್ ಮಾಡ್ಕೊಟ್ರಂತೆ
ಅಂದ್ರೆ ಈ ವಿಸಿನ
ಜಮೀನು ಕೊಡ್ತೀವಿ ಅವ್ರಿಗೆ.
ಇಲ್ಲಿ.
ಅವ್ರಿಗೆ ಆ ಜಮೀನು ಅವ್ರಿಗೆ
ನಮ್ ಜೀವ ಹೋಯ್ತಲ್ಲ.
ಮೇಡಮ್ ಇರಿ ಒಂದ್ ನಿಮಿಷ ಮೇಡಮ್.
ಹೇಳಿ ನಿಮಿಷ ಹೇಳೋದು ಕೇಳಿಸ್ಕೊಳ್ಳಿ ನೋಡಿ, ಒಂದು ನೀವು ನೀವು ತಿಳ್ಕೊಂಡಿರಲ್ಲ, ನಾನು ಹೇಳ್ತೀನಿ ಕೇಳಿ.
ಈ ಈ ರೆಕಾರ್ಡ್ ಪ್ರಕಾರ
ಈಗ ಅದು ಕಲ್ಗಳು ತೆಗಿಬೇಕು ಅಂದ್ರೆ ಅದಕ್ಕೊಂದು ಕಾನೂನು ಪ್ರೊಸೀಜರ್ ಇದೆ. ಅದು ಮೇಲಿಂದ ನಮಗೆ ಆದೇಶ ಬಂದ ತಕ್ಷಣ ನಾವು ತೆಗೆದುಕೊಡ್ತೀವಿ. ಅದು ಅದಕ್ಕೆ ಒಂಚೂರು ಕಾಲಾವಕಾಶ ಆಗುತ್ತೆ. ಈಗ ನೆಕ್ಸ್ಟ್ ಮುಂದೆ ಏನು ಕಾರ್ಯಕ್ರಮ ಆಗಬೇಕು ಅದಾಗಬೇಕಾಗುತ್ತೆ. ಅದಕ್ಕೋಸ್ಕರ ನಾವು
ಇಲ್ಲ, ಇವಾಗ ಇವ್ರು ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ, ಈಗ ಅವ್ರ ಮನೆಯಲ್ಲಿ ಯಾರು ಓಡಾಡೋರು ಇಲ್ಲ. ನಾನು ಬೆಂಗಳೂರಿಂದ ಬಂದಿದ್ದೀನಿ. ನಾನು ಹೆಳವ ಕಮ್ಯುನಿಟಿ ಸ್ಟೇಟ್ ಪ್ರೆಸಿಡೆಂಟ್ ಇದ್ದೀನಿ. ಇವರು ಅಲೆಮಾರಿ ಒಂದು ಎಕ್ಸ್ ಪ್ರೆಸಿಡೆಂಟು, ಅಲೆಮಾರಿ
ನಮ್ ಸಾಯರ್ ಬೇಕಾ
ಮಾಜಿ ನಿಗಮದ ನಿಗಮದ
ನಿಗಮದ ಅಧ್ಯಕ್ಷರು.
ಕೆಲಸ ಮುಗಿಬೇಕಷ್ಟೇ.
ಅಧ್ಯಕ್ಷರು.
ನಮಗೆ ನೋಡಿ, ಇಲ್ಲಿ ಕೇಳ್ಬಿಡಿ, ನನ್ನ ಒಂದು ಇದು ಹೇಳಿ, ನಮ್ಮ ಇಡೀ ಸ್ಟೇಟಲ್ಲಿ ಇಡೀ ಸ್ಟೇಟ್ನಲ್ಲಿ ಈ ಹೆಳವ ಸಮಾಜಕ್ಕೆ ಯಾರು ದಿಕ್ಕಿಲ್ಲ, ಯಾರು ದಿಕ್ಕಿಲ್ಲ.
ನೀವು ಎರಡು ದಿವಸ ಅಲ್ಲ, ಮೂರು ದಿವಸ ಅಲ್ಲ, ಯಾರೋ ಸೈನ್ ಮಾಡ್ಕೊಟ್ರು.
ಮ್ಯಾಕ್ಸಿಮಮ್ ಇರೋದ್ರಂದ್ರೆ ಎಪ್ಪತ್ತರಿಂದ ಎಂಬತ್ತು ಸಾವಿರ ಜನಸಂಖ್ಯೆ. ಒಂದು ನರಪಿಳೆ ಇರಲ್ಲ, ಒಂದು ನರಪಿಳೆ ಇರಲ್ಲ.
ಇಲ್ಲ ಇಲ್ಲ ಅದನ್ನ ಆಕ್ಷನ್ ತಗೋತೀವಿ.
ಅವ್ರ ಕುಟುಂಬ ಬೀದಿಗೆ ಬಂದು ನಿಲ್ಲುತ್ತೆ.
ಇಲ್ಲ ಇಲ್ಲ, ಅದಕ್ಕೆ ನಾವು ಬಿಡೋದಿಲ್ಲ, ಅದಕ್ಕೆ ನಾವು ಶಾಸಕರು ಹ್ಞೂ
ದಯವಿಟ್ಟು ಇದನ್ನ ಮೇಡಮ್, ದಯವಿಟ್ಟು ನೀವು ಡಿ ಸಿ ಅವ್ರ ಹತ್ರ ಡಿ ಸಿ ಅವ್ರ ಹತ್ರ ಶಾಸಕರ ಹತ್ರ ಈ ಜನದ್ದು ಮನಸ್ಸು ಹೊಲ್ಸಕ್ ಆಗ್ತಾ ಇಲ್ಲ. ದಯವಿಟ್ಟು ನನಗೆ ಓರಲ್ ಇನ್ಸ್ಟ್ರಕ್ಷನ್ಸ್ ಕೊಡಿ, ಅಥವಾ ಏನಾದರೂ ಒಂದು ಎಮರ್ಜೆನ್ಸಿ ಒಂದು ಆರ್ಡರ್ ಪಾಸ್ ಮಾಡಿ ಅಂತ ಹೇಳಿ ಅದನ್ನು ತೆಗೆಸ್ಕೊಡಿ.
ಇಲ್ಲ, ಶಾಸಕರಿಗೆ ನಾನು ಕಾಲ್ ಮಾಡ್ಕೊಡ್ತೀನಿ, ನಿಮ್ಮ ಜೊತೆ ಮಾತಾಡ್ತೀನಿ ಈಗ.
ಇಲ್ಲ ಮೇಡಮ್, ಶಾಸಕರಿಗೆ ಮಾತಾಡೋದಕ್ಕಿಂತ ನನಗೆ ಗೊತ್ತಿರೋ ಪ್ರಕಾರ, ಕಾನೂನು ಪ್ರಕಾರ D C is the right person to take an such a decision.
ಇಲ್ಲ ಇಲ್ಲ.
Otherwise ನೋಡಿ, ಶಾಸಕರು ಹೇಳ್ಬೋದು, ಶಾಸಕರು ಹೇಳಿದ್ರೆ ಶಾಸಕರು ಒಂದು ಸೈನ್ ಹಾಕಲ್ಲ, ಅವ್ರಿಗೆ ಆ ರೈಟ್ಸ್ ಇಲ್ಲ. D C is the right person. Otherwise ನೀವೇ ಇದಕ್ಕೆ ಅಥಾರಿಟಿ. ನೀವು ಇದನ್ನ ಮಾತಾಡಿ ಇದನ್ನ ಒಂದು ಸಾರ್ಟ್ ಔಟ್ ಮಾಡಿ ಕ್ಲೋಸ್ ಮಾಡೋಣ. ಎರಡು ನಿಮಿಷಕ್ಕೆ ನಾನು ಕ್ಲಿಯರ್ ಮಾಡಿಸ್ತೀನಿ, ಎರಡೇ ಎರಡು ನಿಮಿಷಕ್ಕೆ ಕ್ಲೋಸ್ ಮಾಡಿಸ್ತೀನಿ. ತಪ್ಪಿಲ್ಲ ಅನ್ನೋದ್ರೆ ನೀವು ಬಿ ರಿಪೋರ್ಟ್ ಹಾಕೊಳ್ಳಿ. ನಮ್ಗೆ ಅದನ್ನ ದಯವಿಟ್ಟು ಒಂದು ಕರೆಕ್ಟ್ ಇವರ ಒಂದು one B N S one ninety four ನಲ್ಲಿ ಒಂದು ಸೆಕ್ಷನ್ ಮಾಡಿದ್ದಾರೆ, one month bailable, one month punishment. ಅದಕ್ಕೆ ದಯವಿಟ್ಟು ಅದನ್ನ ನಾಲ್ಕು ಜನ ಕಾರಣಕರ್ತರಾಗಿದ್ದಾರೆ, ಯಾರ್ಯಾರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅವ್ರ ಮೇಲೆ ನನಗೆ ಕರೆಕ್ಟ್ ಸೆಕ್ಷನ್ ಅಲ್ಲಿ ಒಂದು ಎಫ್ ಐ ಆರ್ ಮಾಡಿಸ್ಕೊಡಿ. ಎಫ್ ಐ ಆರ್ಗೆ ಅಡಿಷನಲ್ ಆಗಿ ಒಂದು ನಾಳೆ ಬೆಳಗ್ಗೆ ನಾನು ಇನ್ನೊಂದು ಅಡಿಷನಲ್ ಕಂಪ್ಲೇಂಟ್ ಕೊಡಿಸ್ತೀನಿ.
ಅಲ್ಲ, ಈಗ ಪ್ರೊಸೀಜರ್ ಪ್ರಕಾರ ಏನಿದೆ ಮಾಡೋಣ ಸರ್.
ಹ್ಮ್.
ಆ ನಂತರ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಒನ್ ನೈಂಟಿ ಫೋರ್ ಬರ್ತದೆ, ಇದಲ್ಲ, ಒನ್ ನೈಂಟಿ ಫೋರ್ ಬರ್ತದೆ. ಅದನ್ನು ಮಾಡ್ತೀವಿ. ಮಾಡಿದ ನಂತರ ಇನ್ವೆಸ್ಟಿಗೇಷನ್ ಮಾಡ್ತೀವಿ. ಇನ್ವೆಸ್ಟಿಗೇಷನ್ ಏನು ಬರ್ತದೆ ಅದ್ರ ಪ್ರಕಾರವಾಗಿ ನಾವು ನ್ಯಾಯವಾಗಿ ಕಾನೂನು ಏನಿದೆ ಅಷ್ಟು ನಾವು ಮಾಡ್ತೀವಿ.
ಇತ್ತೀಚಿನ ದಿನಗಳಲ್ಲಿ ಸಂಘದ ಪ್ರಮುಖರೊಂದಿಗೆ ರಾಜ್ಯದ ಉಪ ಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರನ್ನು ಭೇಟಿ ಮಾಡಿ ಸಮಾಜವನ್ನು ಎಸ್ಟಿ ಸೇರ್ಪಡೆಗಾಗಿ ಅಧಿವೇಶನದಲ್ಲಿ ಚರ್ಚಿಸಬೇಕೆಂದು ಕೋರಲಾಯಿತು. ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಗಿಂಡಾವರ ಗ್ರಾಮದ ನಮ್ಮ ಸಮುದಾಯದ ಒಬ್ಬ ಯುವಕ ಪ್ರೀತಿಸಿ ಮದುವೆಯಾದ ಹುಡುಗಿಯ ಮನೆಯವರು ನೀಡಿದ ಪೊಲೀಸ್ ಕಂಪ್ಲೇಂಟ್ಗೆ ಸಹಾಯಕ್ಕಾಗಿ ನಿಂತು ಸಮುದಾಯದವರೆಲ್ಲ ಈ ಸಮಸ್ಯೆಯನ್ನು ಸುಲಲಿತವಾಗಿ ಬಗೆಹರಿಸಿ ನಮ್ಮ ಸಮಾಜದ ಯುವಕನ ಜೊತೆಗೆ ಹುಡುಗಿಯನ್ನು ಕಳಿಸಿಕೊಟ್ಟ ಸಂದರ್ಭ. ರಾಯಚೂರಿನಲ್ಲಿ ಅಖಿಲ ಕರ್ನಾಟಕ ಹೆಳವ ಸಮಾಜದ ವತಿಯಿಂದ ಎಸ್ಟಿ ಸೇರ್ಪಡೆಗಾಗಿ ಬೃಹತ್ ಮೆರವಣಿಗೆ ನಡೆಸಲಾಯಿತು.
ಬಳ್ಳಾರಿ ಜಿಲ್ಲೆಯಲ್ಲಿ ನಡೆದಂತಹ ಅಖಿಲ ಕರ್ನಾಟಕ ಹೆಳವ ಸಮಾಜದ ಎಸ್ಟಿ ಸೇರ್ಪಡೆಯ ಮೆರವಣಿಗೆ ಮತ್ತು ಪ್ರತಿಭಟನೆಯ ಮೂಲಕ ಬೇಡಿಕೆಯನ್ನು ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮೂಲಕ ಸಲ್ಲಿಸಲಾಯಿತು.
ಯಾತಕ್ಕಾಗಿ ಹೋರಾಟ?